ನಮಸ್ಕಾರ ಎಲ್ಲರಿಗೂ. ನಾನು Mohammed Ghouse Peer, ಆಮ್ ಆದ್ಮಿ ಪಕ್ಷದ ನಗರಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಜೊತೆಯಲ್ಲಿ ಈದ್ ಉಲ್ ಫಿತ್ರ್ ಮುಬಾರಕ್. ಯುಗಾದಿ ಹಬ್ಬ ಹೊಸ ವರ್ಷ, ನಮ್ಮೆಲ್ಲರ ಜೀವನದಲ್ಲಿ ಹೊಸ ಹರುಷವನ್ನು ತರಲಿ ಅಂತ ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಈದ್ ಉಲ್ ಫಿತ್ರ್ ಮೂವತ್ತು ದಿನಗಳ ಸತತ ಉಪವಾಸದ ನಂತರ ಮುಸಲ್ಮಾನ್ ಬಾಂಧವರು ಆಚರಿಸುವಂತದೊಂದು ಖುಷಿಯ ಹಬ್ಬ. ಯುಗಾದಿ ಹಬ್ಬ ಮತ್ತು ಈದ್ ಉಲ್ ಫಿತ್ರ್ ಎರಡೂ ಒಟ್ಟಿಗೆ ಬಂದಿದೆ. ಇದು ನನಗನ್ಸುತ್ತೆ ಶಾಂತಿ ಮತ್ತು ಭಾವೈಕ್ಯತೆ ಒಂದು ಸಂಕೇತ ಅನ್ಸುತ್ತೆ. ಮತ್ತೆ ಯುಗಾದಿ ಹಬ್ಬದಲ್ಲಿ ಮಾಡಿರುವಂತಹ ಸಿಹಿಗಳು ನಮ್ಮಲ್ಲಿ ಹಂಚ್ಕೊಳ್ಳಿ, ನಮ್ಮಲ್ಲಿ ಮಾಡುವಂತಹ ಈದ್ ಉಲ್ ಫಿತ್ರ್ ಸಿಹಿಗಳು ನಿಮ್ಮಲ್ಲಿ ಹಂಚಿಕೊಂಡು ಆ ದೇವರಲ್ಲಿ ಪ್ರಾರ್ಥಿಸೋಣ. ನಮ್ಮ ಜೀವನದಲ್ಲಿ ಆ ದೇವರು ಸುಖ, ಶಾಂತಿ, ನೆಮ್ಮದಿ, ಭಾವೈಕ್ಯತೆ, ಬಾಂಧವ್ಯ ಮತ್ತು ಸಮೃದ್ಧಿಯನ್ನು ಮೂಡಿಸಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತೇನೆ. ಈದ್ ಉಲ್ ಫಿತ್ರ್ ಮುಬಾರಕ್. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಎಲ್ಲರಿಗೂ. ನಾನು Mohammed Ghouse Peer, ಆಮ್ ಆದ್ಮಿ ಪಕ್ಷದ ನಗರಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಜೊತೆಯಲ್ಲಿ ಈದ್ ಉಲ್ ಫಿತ್ರ್ ಮುಬಾರಕ್. ಯುಗಾದಿ ಹಬ್ಬ ಹೊಸ ವರ್ಷ, ನಮ್ಮೆಲ್ಲರ ಜೀವನದಲ್ಲಿ ಹೊಸ ಹರುಷವನ್ನು ತರಲಿ ಅಂತ ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಈದ್ ಉಲ್ ಫಿತ್ರ್ ಮೂವತ್ತು ದಿನಗಳ ಸತತ ಉಪವಾಸದ ನಂತರ ಮುಸಲ್ಮಾನ್ ಬಾಂಧವರು ಆಚರಿಸುವಂತದೊಂದು ಖುಷಿಯ ಹಬ್ಬ. ಯುಗಾದಿ ಹಬ್ಬ ಮತ್ತು ಈದ್ ಉಲ್ ಫಿತ್ರ್ ಎರಡೂ ಒಟ್ಟಿಗೆ ಬಂದಿದೆ. ಇದು ನನಗನ್ಸುತ್ತೆ ಶಾಂತಿ ಮತ್ತು ಭಾವೈಕ್ಯತೆ ಒಂದು ಸಂಕೇತ ಅನ್ಸುತ್ತೆ. ಮತ್ತೆ ಯುಗಾದಿ ಹಬ್ಬದಲ್ಲಿ ಮಾಡಿರುವಂತಹ ಸಿಹಿಗಳು ನಮ್ಮಲ್ಲಿ ಹಂಚ್ಕೊಳ್ಳಿ, ನಮ್ಮಲ್ಲಿ ಮಾಡುವಂತಹ ಈದ್ ಉಲ್ ಫಿತ್ರ್ ಸಿಹಿಗಳು ನಿಮ್ಮಲ್ಲಿ ಹಂಚಿಕೊಂಡು ಆ ದೇವರಲ್ಲಿ ಪ್ರಾರ್ಥಿಸೋಣ. ನಮ್ಮ ಜೀವನದಲ್ಲಿ ಆ ದೇವರು ಸುಖ, ಶಾಂತಿ, ನೆಮ್ಮದಿ, ಭಾವೈಕ್ಯತೆ, ಬಾಂಧವ್ಯ ಮತ್ತು ಸಮೃದ್ಧಿಯನ್ನು ಮೂಡಿಸಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥಿಸ್ತೇನೆ. ಈದ್ ಉಲ್ ಫಿತ್ರ್ ಮುಬಾರಕ್. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.